ಮನುಷ್ಯ ಯಾರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಂದವೆಲ್ಲ ಒಂದ್ ದಿವ್ಸ ಹೋಗಬೇಕಲ್ಲ. ಸಾವನ್ನು ತಪ್ಪಿಸ್ಲಿಕ್ಕೆ ಯಾರ ಕಡೆಯಿಂದರ ಸಾಧ್ಯ ಐತೆ? ಒಬ್ಬ ಯಮ ಬಂದಂತ ಒಂದ್ಸಲ ಒಬ್ಬನಿಗೆ ಸಾವ ಅವಂದು ಮುಗಿದಿತ್ತು, ಡೇಟ್ ಬಂದಿತ್ತು ಅವನ್, ಕೊನೆ ದಿವಸ ಇತ್ತು ಅವಂದು, ಲಾಸ್ಟ್ ಡೇಟ್ ಇತ್ತು ಅವಂದು. ಬಂದು ಒಂದು ಲಿಸ್ಟ್ ತಗೊಂಡು ಬಂದ ಯಮ. ತಗೊಂಡು ಬಂದು ಅವನ ಮನೆ ಹತ್ರ ಬಂದು, ನೋಡಪ್ಪ, ಈ ಲಿಸ್ಟಿನೊಳಗೆ ನೀನ ಅದಿ ಫಸ್ಟ್, ಇವತ್ತು ನಿಂದು ಮುಗೀತು, ಕಾನೂನು ಪ್ರಕಾರ ನಿನ್ನ ಕರ್ಕೊಂಡು ಹೋಗಾಕ್ ಬಂದೀನಿ ಯಮಲೋಕಕ್ಕ ಅಂದವ. ಅವ ಮನುಷ್ಯ ಆತಲ್ಲಪ್ಪ, ಇನ್ನು ನಾನು ಮಕ್ಕಳ ಮದುವೆ ಮಾಡಬೇಕು, ಹೊಲ ಹಿಡಿಬೇಕು, ಊರು ಮುಂದೆ ಭಾಳ ಕೆಲಸದವ, ಇವ ಈಗ ಕರ್ಕೊಂಡು ಹೋಗಾಕ್ ಬಂದ್ನಲ್ಲ. ಲಿಸ್ಟ್ ಏನ್ ತೊಗೊಂಡ್ ಬಂದಿದ್ನಲ್ಲ ಯಮ, ಫಸ್ಟ್ ಇವನ್ ಲಿಸ್ಟ್ ಇವನ್ ಹೆಸರಿತ್ತಲ್ಲ, ತನ್ನ ಹೆಸರು ಕೆಳಗಿಟ್ಟವ. ಅದ್ರಾಗ ಇಟ್ಟು ಅವನ ಕೈಯಾಗ ಕೊಟ್ಟು ಅವ ಎಚ್ಚರ ಆತು. ಎಚ್ಚರ ಆದ ಕೂಡಲೇ ಅವನ ಕೈಯಾಗ ಪೇಪರ್ ಕೊಟ್ಟ. ಯಮ ಅಂದ, ನಾನು ಇಷ್ಟು ವರ್ಷ ಈ ಭೂಲೋಕಕ್ಕೆ ಬಂದಿದ್ದೆ, ಇಷ್ಟು ಅತಿಥಿ ಸತ್ಕಾರ ಯಾರೂ ಮಾಡಿಲ್ಲ, ನಿನ್ನ ಮ್ಯಾಲ ನನಗೆ ಬಹಳ ಪ್ರೀತಿ ಆಗೈತಿ. ಈಗ ನೋಡು, ಮೊದಲು ನಿನ್ನ ಹೆಸರು ಫಸ್ಟ್ ಇತ್ತಲ್ಲ, ಈಗ ಮ್ಯಾಲಿನಿಂದಿಲ್ಲ ಕೆಳಗಿನಿಂದ ಕರ್ಕೊಂಡು ಹೋಗ್ತೀನಂದ. ಮತ್ತ ಅವಂದ ಹೆಸರು ಬಂದಿತ್ತಲ್ಲ. ಯಾರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹುಟ್ಟದವ ಒಂದ್ ದಿವಸ ಸಾಯುವುದ ಈ ಜಗತ್ತಿನ ನಿಯಮ.